ಪ್ರವಾಸಿಗರ ಸ್ವರ್ಗವಾಗಿರುವ ನಂದಿಗಿರಿ ಧಾಮದಲ್ಲಿ ಗಿರಿ ಪ್ರದಕ್ಷಿಣೆ ಗಿರಿ ಪ್ರದಕ್ಷಿಣೆಯಲ್ಲಿ ಸಾವಿರಾರು ಭಕ್ತರು ಭಾಗಿ. ಹೌದು, ಆಷಾಢ ಮಾಸದ ಕೊನೆಯ ಸೋಮವಾರದಂದು ಪ್ರತಿ ವರ್ಷ ಹಮ್ಮಿಕೊಳ್ಳಲಾಗುವ ಗಿರಿ ಪ್ರದಕ್ಷಿಣೆಯಲ್ಲಿ ಈ ಬಾರಿ ಸಾವಿರಾರು ಭಕ್ತರು ಭಾಗಿಯಾಗಿದ್ರು. ಸೋಮವಾರ ಬೆಳಗ್ಗೆ ದೇವರ ನಾಮ ಸ್ಮರಣೆಯೊಂದಿಗೆ ಪ್ರಾಕೃತಿಕ ರಮ್ಯತಾಣವಾಗಿರುವ ನಂದಿಗಿರಿಯಲ್ಲಿ ಪ್ರದಕ್ಷಿಣೆ ಹಾಕಿ ಭಕ್ತಿ ಸಮರ್ಪಿಸಿದ್ರು. ಅಂದಹಾಗೆ ಪ್ರಾಕೃತಿಕ ರಮ್ಯತಾಣವಾಗಿರುವ ನಂದಿಗಿರಿಯಲ್ಲಿ ಪ್ರತಿ ವರ್ಷವೂ ಗಿರಿ ಪ್ರದಕ್ಷಿಣೆ ಹಮ್ಮಿಕೊಳ್ಳಲಾಗುತ್ತಿದೆ. ಪ್ರತಿ ವರ್ಷ ಆಷಾಢ ಮಾಸದ ಕೊನೆಯ ಸೋಮವಾರದಂದು ಭೋಗನಂದೀಶ್ವರ ದೇವಾಲಯದಿಂದ ಆರಂಭವಾಗುವ ಪ್ರದಕ್ಷಿಣೆ ನಂದಿಗಿರಿ, ದಿಬ್ಬಗಿರಿ, ಬ್ರಹ್ಮಗಿರಿ, ಚೆನ್ನಗಿರಿ ಮತ್ತೆ ಕಳವಾರಗಿರಿ ಸೇರಿ ಪಂಚಗಿರಿಗಳನ್ನ ಪ್ರದಕ್ಷಿಣೆ ಮಾಡಲಾಗುತ್ತೆ. ಕೈಲಾಸ ಪರ್ವತವೇರಿ ಶಿವನ ದರ್ಶನ ಪಡೆಯಲಾಗದವರು ಈ ಪಂಚಗಿರಿಗಳ ಸುತ್ತ ಪ್ರದಕ್ಷಿಣೆ ಹಾಕಿದ್ರೆ ಮುಕ್ತಿ ಸಿಗುತ್ತೆ ಅನ್ನೋದು ಇಲ್ಲಿನ ಭಕ್ತರ ನಂಬಿಕೆ. ಈ ಕುರಿತು ಭಕ್ತರಾದ ಪೂಜಾ ಹೇಳಿದ್ದು ಹೀಗೆ.
ಸೊ ಇದು ಥರ್ಡ್ ಟೈಮ್ ನಮ್ಮದು ಗಿರಿ ಪ್ರದಕ್ಷಿಣೆ. ತುಂಬ ಚೆನ್ನಾಗಿದೆ, ಪ್ಲೆಸೆಂಟ್ ವಾಕ್ ಇರುತ್ತೆ ಮಾರ್ನಿಂಗ್ ವಾಕ್ ಇರೋದ್ರಿಂದ. ಆಮೇಲೆ ಇವತ್ತು ವೆದರ್ ತುಂಬ ಚೆನ್ನಾಗಿದೆ, ಸೊ ನಮಗೇನು ಅಂತ ಸ್ಟ್ರೈನ್ ಅನಿಸಲ್ಲ. ಆ್ಯಂಡ್ ಅಂದ್ಕೊಳ್ತೀವಿ ಆಗಲ್ಲ ಅಂತ, ಬಟ್ you can walk. ಒಂದ್ಸಲಿ ಸ್ಟಾರ್ಟ್ ಮಾಡಿದ್ರೆ ಅದು ಗೊತ್ತಿಲ್ಲ, will reach the destination by ಹೆಂಗಾದ್ರೂ. ಅದನ್ನೇ ಹೇಳೋದು, it's very spiritual ಇಲ್ಲಿ, so it is very good.
Nandigiri ಪ್ರದಕ್ಷಿಣೆಗೆ ಈ ಬಾರಿ chikkaballapur ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಭಕ್ತರು ಮಾತ್ರವಲ್ಲದೆ ಪಕ್ಕದ ಆಂಧ್ರದಿಂದಲೂ ಜನ ಆಗಮಿಸಿದ್ರು. ಹಿಂದೂಪುರ, ಅನಂತಪುರದಿಂದಲೂ ನೂರಾರು ಭಕ್ತರು ಆಗಮಿಸಿ ಗಿರಿ ಪ್ರದಕ್ಷಿಣೆ ಮಾಡಿ ಭಕ್ತಿ ಮೆರೆದಿದ್ದಾರೆ. ಸುಮಾರು ಹನ್ನೆರಡು ಕಿಲೋಮೀಟರ್ ಉದ್ದದ ಪ್ರದಕ್ಷಿಣೆಯಲ್ಲಿ ಶಿವನಾಮ ಸ್ಮರಣೆ ವಿಶೇಷವಾಗಿತ್ತು. ಈ ಕುರಿತು ಸ್ಥಳೀಯ ಭಕ್ತರಾದ ಭಾರತಿ ಹೇಳಿದ್ದು ಹೀಗೆ.
ನಮ್ಮ ಆಷಾಢದ ಕೊನೆ ಸೋಮವಾರ ಈ ನಂದಿಗಿರಿ ಪ್ರದಕ್ಷಿಣೆ ಅಂತ ಹೇಳಿ ಸುಮಾರು ಹಿಂದಿನಿಂದನೂ ಬಂದಿರುವಂಥ ಸಂಪ್ರದಾಯ ಇದು. ನಮ್ಮ ಹಿಂದೂ ಇದರಲ್ಲಿ ಒಂದು ಭಕ್ತಿಯ ಪ್ರತೀಕ. ಪ್ರದಕ್ಷಿಣೆ ಬರೋದ್ರಿಂದ ನಮ್ಮ ಮನಸ್ಸಲ್ಲಿರೋ ಒಂದು ಒಳ್ಳೆಯ ಸಂಕಲ್ಪ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳ ಜೊತೆ ನಾವು ಸಹ ಗಿರಿ ಪ್ರದಕ್ಷಿಣೆ ಮಾಡ್ತಾ ಇದ್ದೀವಿ.
ಎಷ್ಟು ಜನ ಸೇರಿ?
ಅಯ್ಯೋ, ಸುಮಾರು ಜನ ಬರ್ತಾನೆ ಇದ್ದಾರೆ. ಇಷ್ಟು ಜನ ಅನ್ನೋದು ಲೆಕ್ಕ ಇಲ್ಲ. ನಾವು ನಮ್ಮದು ಟೀಮಿಂದ ಎಲ್ಲ ಒಂದು ಎಂಟು ಹತ್ತು ಜನ ಬಂದಿದ್ದೀವಿ. ಒಂದು ಸ್ವಲ್ಪ ಮುಂದೆ ಹಿಂದೆ ಹೀಗೆ ಹೋಗ್ತಾ ಇದ್ದೀವಿ.
ಪ್ರದಕ್ಷಿಣೆ ಎಷ್ಟು ಕಿಲೋಮೀಟ್ರ್ ಇದೆ, ಯಾವ ಥರ ವೆದರ್ ಇದೆ?
ಇದು ಮೋಸ್ಟ್ಲಿ ಒಂದು ಹದಿನೆಂಟು ಕಿಲೋಮೀಟ್ರ್ ಬರ್ಬೋದು ಅನ್ನೋ ಒಂದು ಐಡಿಯಾ ಇದೆ.
ಎಲ್ಲ ಒಂದು ಐದು ಗಿರಿಗಳದ್ದು ಸಹ ಪ್ರದಕ್ಷಿಣೆ ಬರ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಾಡ್ತಾ ಇದ್ದೀವಿ.
ಇನ್ನು ಗಿರಿ ಪ್ರದಕ್ಷಿಣೆ ವಿಶೇಷತೆಗಾಗಿ ಲಕ್ಷ್ಮೀ ದೇವಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಈ ವೇಳೆ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದ್ರು. ಸುತ್ತಮುತ್ತಲಿನ ಗ್ರಾಮಗಳಿಂದ ಸಾವಿರಾರು ಭಕ್ತರು ಆಗಮಿಸಿದ್ರು. ಬೆಳಗ್ಗೆಯಿಂದ ರಾತ್ರಿವರೆಗೂ ನಡೆದ ಕಾರ್ಯಕ್ರಮದಲ್ಲಿ ಅನ್ನಪ್ರಸಾದ ಸಹ ವಿತರಣೆ ಮಾಡಲಾಯಿತು. ಜೊತೆಗೆ ಗಿರಿ ಪ್ರದಕ್ಷಿಣೆ ಮಾಡುವ ಭಕ್ತರಿಗೆ ವಿಶೇಷ ಕಾಳಜಿ ತೋರಿದ ದಾನಿಗಳು ಮಾನವೀಯತೆ ಮೆರೆದಿದ್ದು ವಿಶೇಷವಾಗಿತ್ತು.